ಹಲೋ, ನಮಸ್ತೆ ಕರ್ನಾಟಕ, Nudi Kannada Tech YouTube ಚಾನಲ್ಗೆ ಸ್ವಾಗತ. ನಾವಿದಿನ ರಾಮ ಜನ್ಮಭೂಮಿ ಅಥವಾ ಬಾಬ್ರಿ ಮಸೀದಿ ಕೆಳಗಡೆ ಹೇಗೆ ರಾಮ ಜನ್ಮಭೂಮಿ ಆಯಿತು, ಅದನ್ನು ಹೇಗೆ ಕಂಡುಹಿಡಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಒಂದು ಕಥೆಯ ಮೂಲಕ. ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ವಾಚ್ಮ್ಯಾನ್ ಬಾಬ್ರಿ ಮಸೀದಿಯನ್ನು ಕಾಯ್ತಾ ಇರ್ತಾನೆ. ಆ ಮುಸ್ಲಿಂ ವಾಚ್ಮ್ಯಾನಿಗೆ ಏನಾಗುತ್ತೆ ಅಂದರೆ, ಬಾಬ್ರಿ ಮಸೀದಿಯ ಗುಮ್ಮಟದ ಕೆಳಗಡೆ ಒಂದು ಪ್ರಕಾಶಮಾನವಾದ ಬೆಳಕು ಕಾಣಿಸುತ್ತೆ. ಆ ಬೆಳಕನ್ನು ನೋಡ್ಬಿಟ್ಟು ಅವನಿಗೆ ಸ್ವಲ್ಪ ಹೊತ್ತು ದೃಷ್ಟಿ ಕಾಣದಾಗತ್ತೆ. ನಂತರ ಏನಾಗುತ್ತೆ, ಅವನು ಒಂದು ಮಗು ಆ ಬಾಬ್ರಿ ಮಸೀದಿಯ ಗುಮ್ಮಟದ ಕೆಳಗಡೆ ಆಟ ಆಡ್ತಿರೋದು ಅವನ ಗಮನಕ್ಕೆ ಬರುತ್ತೆ. ಅದನ್ನು ನೋಡ್ಬಿಟ್ಟು ಇವನು ಸ್ವಲ್ಪ ಸಮಯದ ಕಾಲ ಪ್ರಜ್ಞಾಹೀನನಾಗಿ ಹೋಗ್ಬಿಡ್ತಾನೆ. ನಂತರ ಸ್ವಲ್ಪ ಸಮಯದ ನಂತರ ಅವನು ಎದ್ದು ನೋಡ್ತಾನೆ. ಆಗ ಒಂದು ರಾಮನ ವಿಗ್ರಹ ಹಾಗೂ ಕೆಲವು ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ಈ ವಿಷಯ ದೇಶಾದ್ಯಂತ ದೊಡ್ಡ ನ್ಯೂಸ್ ಆಗುತ್ತೆ. ಆಗ ಅದನ್ನು ನೋಡ್ಬಿಟ್ಟು ಆಗಿನ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರು ಅದನ್ನು ತೆರವು ಮಾಡಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಆದರೆ ಈ ಕೆಲಸವನ್ನು ಮಾಡಲು ಯಾವ ಅಧಿಕಾರಿನೇ ಆಗಲಿ, ಪಾದ್ರಿ ಆಗಲಿ ಯಾರೂ ಇದನ್ನು ಮಾಡಲಿಕ್ಕೆ ಸಿದ್ಧರಿರೋದಿಲ್ಲ. ನಂತರ ಏನಾಗುತ್ತೆ, ಇದನ್ನು ಮುಸ್ಲಿಂ ಯಾವುದೇ ಮುಸ್ಲಿಂ ಸದಸ್ಯರೇ ಆಗಲಿ ಯಾರೂ ಇದನ್ನು ವಿರೋಧ ಮಾಡಲಿಲ್ಲ. ಇದು ಹೀಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಇದು ಬಾಬ್ರಿ ಮಸೀದಿಯಲ್ಲಿ ಮೊದಲು ಯಾವ ಥರ ರಾಮನ ವಿಗ್ರಹ ಪತ್ತೆ ಆಯಿತು, ಅದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಇದೇ ಥರ ನೆಚ್ಚಿನ ಮಾಹಿತಿಗಾಗಿ ನಮ್ಮ Nudi Kannada Tech YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.